ಪ್ರಿಯ ವೀಕ್ಷಕರೇ, ನಮಸ್ಕಾರ. ಈ ದಿನ ಆರೋಗ್ಯ ಮಾಹಿತಿ ಎನ್ನುವಂಥ ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ನಾನು ಬರ್ತಾ ಇದ್ದೇನೆ. ನನ್ನ ಹೆಸರು ಗುರು ಬಸವರಾಜ್. ಹರಿಹರದ ಮೊದಲನೇ ಮುಖ್ಯ ರಸ್ತೆಯಲ್ಲಿರುವಂಥ ಸ್ಪೀಚ್ ಆ್ಯಂಡ್ ಲ್ಯಾಂಗ್ವೇಜ್ ಥೆರಪಿ ಅಂದರೆ ಮನ ವಾಕ್ ಮತ್ತು ಶ್ರವಣ ಕೇಂದ್ರಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ಈ ದಿನದಲ್ಲಿ ಶ್ರೀಮತಿ ಮಾನಸ RP ಮೈಸೂರಿನ ಸ್ಪೀಚ್ ಆ್ಯಂಡ್ ಇಯರಿಂಗ್ ವಿಭಾಗದಲ್ಲಿ ಪದವಿಯನ್ನು ಪಡೆದಿರುವಂಥ ಬಹಳ ವಿಶೇಷವಾದಂಥ ಮನ ವಾಕ್ ಮತ್ತು ಶ್ರವಣ ಕೇಂದ್ರದ ಕೆಲವು ಮಾಹಿತಿಗಳನ್ನು ನಾವು ನೀವೆಲ್ಲ ತಿಳಿದುಕೊಳ್ಳೋಣ ಬನ್ನಿ. ನಮಸ್ಕಾರ ಮೇಡಮ್, ತಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ಮಾನಸ ಅಂತ. ನಾನು ಮೈಸೂರಲ್ಲಿ JSS ಅಲ್ಲಿ BSc speech and hearing ಓದಿದ್ದೀನಿ. ಅದಕ್ಕೆ ಸಂಬಂಧಪಟ್ಟೆ ಇಲ್ಲಿ ಕ್ಲಿನಿಕ್ ನಡೆಸ್ತಾ ಇದ್ದೀನಿ ಸರ್.
ತಮ್ಮ ಮನ ವಾಕ್ ಮತ್ತು ಶ್ರವಣ ಕೇಂದ್ರ ಬಹಳ ವಿಶೇಷ ಇದೆ. ಇದರ ವ್ಯಾಖ್ಯಾನ ಅರ್ಥವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಸರ್, ಮನ ಅಂದರೆ ಆ್ಯಕ್ಚುಲಿ ನಮ್ಮ ಲ್ಯಾಂಗ್ವೇಜಲ್ಲಿ ಮನ ಅಂದರೆ ನಮ್ಮದು ಅಂತ ಸರ್. ಆ ಉದ್ದೇಶದಿಂದನೇ ನಾನು ಆ ಹೆಸರಿಟ್ಟಿದ್ದೀನಿ. ವಾಕ್ ಮತ್ತು ಶ್ರವಣ ಅಂದರೆ, ವಾಕ್ ಅಂದರೆ ಮಾತನಾಡೋದು, ಶ್ರವಣ ಅಂದರೆ ಕೇಳಿಸ್ಕೊಳ್ಳೋದು. ಸೊ ಕೇಳೋದು ಮತ್ತು ಮಾತು ಎರಡೂ ರಿಲೇಟೆಡ್ ಇದೆ ಸರ್. ಅದಕ್ಕೆ ಸಂಬಂಧಪಟ್ಟ ತೊಂದರೆಗಳಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ.
ಇದು ಒಂದು ಟ್ರೀಟ್ಮೆಂಟ್ ಅಂತ ಹೇಳಿದ್ರಿ, ಅಂದರೆ ಚಿಕಿತ್ಸೆ. ಯಾವ ರೀತಿಯ ಚಿಕಿತ್ಸೆ ಇದೆ?
ಸರ್? ಇದು ಚಿಕಿತ್ಸೆ ಬಂದು ಔಷಧಿ ಆಗಲಿ ಗುಳಿಗೆ ಆಗಲಿ ಆ ಥರ ಎಲ್ಲ ಏನೂ ಇಲ್ಲ ಸರ್. ಏನಿದ್ರು ಮೇಜರಾಗಿ ಕೌನ್ಸ್ಲಿಂಗು, ತರಬೇತಿ, ಥೆರಪಿ ಅಂತ ಹೇಳ್ತೀವಿ, ಅದನ್ನೇ ಕೊಡ್ತಾ ಹೋಗ್ತೀವಿ ಸರ್.
ಯಾವ ವಯಸ್ಸಿನ ಮಕ್ಕಳಿಗೆ ಈ ಒಂದು ಥೆರಪಿಯನ್ನು ತಾವು ನೀಡ್ತೀರಿ?
ಸರ್, ಆದಷ್ಟು ಬೇಗ ಕಂಡುಹಿಡಿಯೋದು ಒಳ್ಳೆಯದು ಸರ್. ಇವಾಗ ಫಾರ್ ಎಕ್ಸಾಂಪಲ್ 1 ವರ್ಷದ ಮಗುಗೆ ಇಷ್ಟು ಪದ ಅಂತ ಇರುತ್ತೆ, ಒಂದು 2ರಿಂದ 3 ಪದ ಮಾತಾಡಬೇಕು ಅಂತ ಹೇಳ್ತೆ. ಆರನೇ ತಿಂಗಳು ವಯಸ್ಸಲ್ಲಿ ಮಗು ಬಬ್ಬಬ್ಬ ಪಪ್ಪಪ್ಪ ತತ್ತತ್ತ ಅಂತ ಶಬ್ದ ಮಾಡ್ತವೆ. ಆಮೇಲೆ 9 ತಿಂಗಳಲ್ಲಿ ಅಪ್ಪ ಅಮ್ಮ ಅಂತ ನಡೀಬೋದು, ಇಲ್ಲ ಆ ಥರ ಪದಗಳು ಬರ್ತಾ ಹೋಗ್ತವೆ ಸರ್. ಅವನ್ನೆಲ್ಲ ನಾವು ನೋಡ್ಕೊತಾ ಬರಬೇಕು. ಆದಷ್ಟು ಬೇಗ 1 ವರ್ಷದೊಳಗೆ ಕಂಡಿಡಿದ್ರೆ, ಇಲ್ಲ 1-1.5 ವರ್ಷದೊಳಗೆ ಕಂಡಿಡಿದ್ರೆ ಭಾಳ ಒಳ್ಳೆಯದು ಸರ್.
ಒಂದು ವರ್ಷದ ನಂತರದಲ್ಲಿ ಯಾವ ಶಬ್ದವನ್ನು ಬಳಸದೇ ಇದ್ದರೆ ಆ ಮಗು ನಾವು ಮೂಕ ಅಂತೇಳಿ ಪರಿಗಣಿಸಬೇಕು, ಅಥವಾ ಮುಂದಿನ ದಿನಗಳಲ್ಲಿ ಅದು ಮಾತು ಬರಬಹುದಾ?
ಸರ್, ಖಂಡಿತ ಬರುತ್ತೆ ಸರ್. ಅದಕ್ಕೆ ಫಸ್ಟ್ ಒಂದು ಸ್ವಲ್ಪ ಸ್ಟೆಪ್ಸ್ ಫಾಲೋ ಮಾಡಬೇಕಾಗತ್ತೆ. ಕಿವಿ ಕೇಳಿಸೋದ್ರಲ್ಲಿ ಏನಾದ್ರು ತೊಂದರೆ ಇದೆಯಾ ಅಂತ ನೋಡಬೇಕಾಗತ್ತೆ, ಕಿವಿ ಟೆಸ್ಟಿಂಗ್ ಮಾಡಬೇಕಾಗತ್ತೆ. ಆಮೇಲೆ ಅದಕ್ಕೆ ರಿಲೇಟೆಡ್ ಏನಾದ್ರು ಪ್ರಾಬ್ಲಮ್ಸ್ ಇದೆಯಾ ಅಂತ ನೋಡಬೇಕಾಗತ್ತೆ. ಇವಾಗ ಕಿವಿ ಕೇಳಿಸ್ಲಿಲ್ಲ ಅಂದರೆ ನಮಗೆ ಮಾತು ಬರಲ್ಲ ಸರ್, ಹಂಗಾಗಿ ಅದು. ಆಮೇಲೆ ಬುದ್ಧಿಮಾಂದ್ಯತೆ ಏನಾದ್ರು ಇದೆಯಾ, ಇಲ್ಲ ಫ್ಯಾಮ್ಲಿಲಿ ಯಾರಿಗಾರು ಏನಾದ್ರು ಪ್ರಾಬ್ಲಮ್ ಇದೆಯಾ, ಆ ಥರ ಎಲ್ಲ ಒಂದೊಂದೇ ಒಂದೊಂದೇ ಪರಿಗಣನೆ ಮಾಡ್ಕೊಂಡು ಹೋಗ್ತಾ ಇರಬೇಕಾಗತ್ತೆ.
ಯಾವ ಒಬ್ಬ ಮಗು ಏನಾದರೂ ಉತ್ತರ ಕೊಡಬೇಕಂದ್ರೆ ಮೊದಲು ಪ್ರಶ್ನೆಯನ್ನು ಕೇಳೋಕ್ಕೆ ಶ್ರವಣ ಭಾಳಷ್ಟು ಮುಖ್ಯ. ಆದರೆ ಶ್ರವಣ ಅಥವಾ ಶ್ರವಣ ಯಾವ ತೊಂದರೆಗಳನ್ನು ಒಳಗೊಂಡಿರುತ್ತೆ?
ಸರ್, ಶ್ರವಣ ಬಂದ್ಬಿಟ್ಟು ಎರಡು ಭಾಗದಲ್ಲಿ ಡಿವೈಡ್ ಮಾಡ್ಕೋಬೋದು ಸರ್. ಒಂದು ಇನ್ಫೆಕ್ಷನ್ ಆಗಿ ಕಿವಿ ಸೋರೋದು, ಇಲ್ಲ ಕಿವಿ ಒಳಗೆ ಗುಳ್ಳೆ ಆಗಿರೋದು, ಅಂಥದಕ್ಕೆಲ್ಲ ENT ಹತ್ರ ಹೋದರೆ ಔಷಧಿ ಇಲ್ಲ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಅದರಿಂದ ವಾಸಿ ಆಗುತ್ತೆ. ಅಕಸ್ಮಾತ್ ಆಗಿ ಅದು ಆಗಲಿಲ್ಲ, ಅದರಿಂದ ಏನೋ ಪ್ರೊಲಾಂಗ್ ಆಗಿ ಒಳಗಡೆ ಕಿವಿಗೆ ಏನಾದ್ರು ಜಾಸ್ತಿ ಒಳಗೋದ್ರೆ ಅಲ್ಲೂ ಇನ್ನೂ ತೊಂದರೆ ಜಾಸ್ತಿ ಆಗಿ ಹಿಯರಿಂಗ್ ಏಡ್ಸ್ ಅಂತ ಬರುತ್ತೆ ಸರ್. ಇವಾಗ ಹಿಯರಿಂಗ್ ಏಡ್ಸ್ ಕೊಡ್ಬೋದು. ಆಮೇಲೆ ನರ ವೀಕ್ನೆಸ್ ಆಗಿ ಹುಟ್ಟಿರೋ ಮಗದಲ್ಲೇ ನರ ವೀಕ್ನೆಸ್ ಆಗ್ಬಿಟ್ಟಿರುತ್ತೆ. ಆ ನರ ವೀಕ್ನೆಸ್ ಆದಾಗ ಸಮೇತ ಕಿವಿ ಕೇಳಿಸೋದು ತೊಂದರೆ ಆಗುತ್ತೆ. ಆಮೇಲೆ ಇದೆಲ್ಲ ಬಂದು ಒಂದು ಹುಟ್ಟಿದ ಮಗುಗೆ ಇವಾಗ ನ್ಯೂ ಬಾರ್ನ್ ಸ್ಕ್ರೀನಿಂಗ್ ಅಂತ ಮಾಡ್ತಾರೆ. ಅಲ್ಲೇ ರೆಫರ್ ಇಲ್ಲ ಪಾಸ್ ಅಂತ ಬರುತ್ತೆ. ರೆಫರ್ ಅಂತ ಬಂತು ಅಂದರೆ ಒಂದು ವರ್ಷ ಒಂದು ತಿಂಗಳಲ್ಲಿ ಮತ್ತೆ ರೀಟೆಸ್ಟ್ ಮಾಡಬೇಕಾಗತ್ತೆ, 3 ತಿಂಗಳಲ್ಲಿ ಮತ್ತೆ ರೀಟೆಸ್ಟ್ ಮಾಡಬೇಕಾಗತ್ತೆ. ಆಮೇಲೆ 6ನೇ ತಿಂಗಳಲ್ಲಿ ಅದಕ್ಕೆ ಏನು ಬೇಕಾಗತ್ತಲ್ಲ ಅದಕ್ಕೆ ಕ್ರಮ ತಗೋಬೇಕಾಗತ್ತೆ ಸರ್.
ಕೆಲವು ಮಕ್ಕಳು ಮಾತು ಬರೋಕ್ಕಿಂತ ಪೂರ್ವದಲ್ಲಿ ಕೆಲವೊಂದು ಅಕ್ಷರ ಅಥವಾ ಶಬ್ದ ಅಥವಾ ಉಚ್ಚಾರ ಹೇಳ್ಬೇಕಂತ ಹೇಳಿದರೆ ಅದು ಸ್ವಲ್ಪ ತೊದಲು ಆಯಿತು ಅಂದರೆ ಮಾತು ತಡವಾಗಿ ಬರುತ್ತೋ ಅಥವಾ ಕೆಲವೇ ದಿನಗಳಲ್ಲಿ ಮಾತು ಕಲಿಬಹುದಾ?
ಸರ್, ಆ್ಯಕ್ಚುಲಿ 3 ಇಯರ್ಸ್ವರೆಗೂ ತೊದ್ಲಿಕ್ಕೆ ಅನ್ನೋದು ಕಾಮನ್ ಸರ್. ಅದನ್ನು ನಾರ್ಮಲ್ ನಾನ್ ಫ್ಲೂಯೆನ್ಸಿ ಅಂತಲೂ ಕರಿತೀವಿ. ಇವಾಗ ಕಾಗೆ ತಾ ಹೇಳೋದು, ರಾಗೆ ಲಾ ಹೇಳೋದು, ಅದು ಆ್ಯಕ್ಚುಲಿ ಕಾಮನ್. ಅದು ಲರ್ನಿಂಗ್ ಪ್ರಾಸೆಸ್ಸು ಸರ್, ಅದು ಕಲ್ತ್ಕೊತ ಹೋಗ್ತಿರುತ್ತೆ. ಅದೇ ಏನಾದ್ರು ಕಂಟಿನ್ಯೂ ಆಗಿ ಮಾತಾಡ್ತಾ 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 ಏನಾಗುತ್ತೆ, ಇವಾಗ ನಕ್ಷತ್ರ ಅನ್ನೋದು ಹೋಗಿ ಕತ್ರ, ಆ ಥರ ಏನಾದ್ರು ಪ್ರಾಬ್ಲಮ್ಸ್ ಕಾಣಿಸ್ತು ಅಂದರೆ ಅದಕ್ಕೆ ಥೆರಪಿ ಕೊಡ್ತೀವಿ ಸರ್.
ಪ್ರಸ್ತುತ ದಿನಗಳಲ್ಲಿ ಮೊಬೈಲ್ ಇಲ್ಲದ ಜೀವನ ಇಲ್ಲ ಅಂತೀವಿ. ತಾಯಿ ಗರ್ಭಿಣಿಯಾಗಿದ್ದಾಗ ಅತಿ ಹೆಚ್ಚು ಮೊಬೈಲ್ ಉಪಯೋಗಿಸಿದರೆ ಮಗು ಕಿವುಡ ಆಗಬಹುದಾ?
ಆ ಥರ ಏನೂ ಸಾಬೀತಾಗಿಲ್ಲ. ಬಟ್ ಮೊಬೈಲ್ ಬಳಕೆಯಿಂದ ಭಾಳ ಅಂದರೆ ಭಾಳ ತೊಂದರೆಗಳು ಕಾಣಿಸ್ಕೊತಾ ಇದೆ ಸರ್ ಇವಾಗಿನ ಮಕ್ಕಳಲ್ಲಿ. ಯೂಶಲಿ ಇವಾಗ ತಾಯಂದ್ರು ಬ್ಯುಸಿ ಇರ್ತಾರೆ ಅಂತ ಮೊಬೈಲ್ ಕೊಟ್ಬಿಟ್ಟಿರ್ತಾರೆ. ಆ ಮೊಬೈಲ್ ನೋಡೋದ್ರಿಂದ ಹೆಂಗಾಗುತ್ತೆ ಅಂದರೆ ಅವ್ರಿಗೆ ಇನ್ನೊಂದು ಕಡೆ ಮಾತಾಡೋಕ್ಕೆ ಯಾರೂ ಇರಲ್ಲ. ಸೊ ಮೊಬೈಲ್ ಒಂದು ನೋಡಿಕೊಂಡು ಬೆಳೀತಿರ್ತಾರೆ. ಅದರಿಂದ ಏನಾಗುತ್ತೆ, ಒಂದು ಅರ್ಥ ಮಾಡ್ಕೊಳ್ಳೋದು ಬೆಳೆದಿರ್ಬೋದು, ಇದು ರೆಡ್ ಕಲರ್ ಇರ್ಬೋದು, ಇದು ಯೆಲ್ಲೋ ಕಲರ್ ಅಂತ ಹೇಳ್ಬೋದು. ಬಟ್ ಮಾತಾಡೋಕೆ ಯಾರು ಎದುರುಗಡೆ ಸಿಗದೇ ಇರೋದ್ರಿಂದ ಸೋಷಿಯಲ್ ಮಿಂಗ್ಲಿಂಗ್ ಅನ್ನೋದಂತ ಏನಂತೀವಲ್ಲ ಅದೆಲ್ಲ ಕಮ್ಮಿ ಆಗ್ತಾ ಇದೆ. ಐ ಕಾಂಟ್ಯಾಕ್ಟ್ ಕಮ್ಮಿ ಆಗ್ತಾ ಇದೆ. ಅದನ್ನ ಇವಾಗ ವರ್ಚುವಲ್ ಆಟಿಸಮ್ ಅಂತಾನೆ ಕರಿಯಂಗೆ ಆಗ್ಬಿಟ್ಟಿದೆ ಸರ್. ಆ ಥರ ಪ್ರಾಬ್ಲಮ್ ಕಾಣಿಸ್ಕೊಂತಾ ಇದೆ ಇವಾಗ.
ಚಿಕ್ಕ ಮಗು ಹುಟ್ಟಿದ ತಕ್ಷಣವೇ ತಾಯಿ ನೋಡಿ ಆ ಒಂದು ತಾಯಿಯ ಹಾವಭಾವಗಳನ್ನು ನೋಡಿ ಸಂತೋಷ ಪಡುತ್ತೆ, ಫೀಲಿಂಗ್ ವ್ಯಕ್ತಪಡಿಸುತ್ತೆ. ಪ್ರಸ್ತುತ ದಿನಗಳಲ್ಲಿ ಮಗು ಮೊಬೈಲ್ ಹಿಡಿದ್ರೆ ಆ ತಾಯಿ ಭಾಳ ಖುಷಿ ಪಡ್ತಾಳೆ. ಹಾಗಾದರೆ ಮಗು ಮೊಬೈಲನ್ನು ಯಾವ ವಯಸ್ಸಿನಿಂದ ಮುಟ್ಟಬೇಕು?
ಮುಟ್ಬಾರ್ದು ಸರ್. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಹುಟ್ಟಿದ ತಕ್ಷಣ ಮಕ್ಕಳಿಗಂತೂ ಸ್ಕ್ರೀನ್ ಟೈಮ್ ನಿಲ್, ನೋ ಅಂತಲೇ ಹೇಳಬೇಕು. ಇವಾಗ ಟಾಡ್ಲರ್ ಅಂದರೆ 1ರಿಂದ 3 ವರ್ಷ ಏನಂತೀವಲ್ಲ, ದಿನಕ್ಕೆ ಲೆಸ್ ದೆನ್ 1 ಅವರ್, 1 ಅವರ್ಗಿಂತ ಕಡಿಮೆ ಬಳಕೆ ಇರಬಹುದು, ಇಲ್ಲ ಕೊಡದೇ ಇದ್ರೂ ಒಳ್ಳೆಯದು. ಬಟ್ ಈಗ ಕೋವಿಡ್ ಆದಮೇಲೆ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲರಿಗೂ ಆನ್ಲೈನ್ ಕ್ಲಾಸ್ಗಳು, ಆನ್ಲೈನ್ ಇದು ಅಂತಂದು ಜಾಸ್ತಿ ಸ್ಕ್ರೀನ್ ಬಳಕೆ ಆಗ್ತಿದೆ. ಆದಷ್ಟು ಕೊಡೋದು ಭಾಳ ನಿಲ್ ಮಾಡಬೇಕು ಸರ್. ಬೇರೆ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಮಾಡಬೇಕಾಗತ್ತೆ ಮಕ್ಕಳನ್ನ.
ಈ ಮೊಬೈಲ್ ರೇಸ್ಗಳು ಕೂಡ ಕೆಲವೊಂದು ಸಂದರ್ಭದಲ್ಲಿ ದುಷ್ಪರಿಣಾಮ ಬೀಳಬಹುದು ಅಂತ ತಾವು ಹೇಳ್ತೀರಿ.
ಹೌದು, ಖಂಡಿತ.
ಹಾಗಾದರೆ ಶ್ರವಣ ದೋಷಗಳನ್ನು ತಡೆಗಟ್ಟಲಿಕ್ಕೆ ಯಾವ್ಯಾವ ಕ್ರಮಗಳನ್ನು ನೀವು ತೆಗೆದುಕೊಳ್ತೀರಿ?
ಶ್ರವಣ ದೋಷಕ್ಕೆ ಸರ್ ಆದಷ್ಟು TV volume ಕಮ್ಮಿ ಇಟ್ಕೊಳ್ಳೋದು, ದೂರದಿಂದ ಕೂಗೋಕ್ಕಿಂತ ಸನ್ನೆ ಮಾಡಿ ಕರೆಯೋದು. ಆಮೇಲೆ ಇವಾಗ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಾರೆ, ಅದರಿಂದನೂ ಒಂದೊಂದ್ಸತಿ ಕಿವಿ ಎಫೆಕ್ಟ್ ಆಗೋ ಚಾನ್ಸಸ್ ಇರ್ತತೆ. ಆಮೇಲೆ ವಾಲ್ಯೂಮ್ ಇಲ್ಲಿ ಜೋರಾಗಿ ಕೇಳಿಸ್ಕೊಂತಿರಲ್ಲ ಅಂತ ನೀವು ನಿಮಗೆ ಕೇಳಿಸ್ತಿರಲ್ಲ ಅಂತ ಜೋರಾಗಿ ಇಟ್ಟಿರ್ತೀರ, ಬಟ್ ಪಕ್ಕ ಪಕ್ಕದವ್ರಿಗೆ ಅದು ತೊಂದರೆ ಕಾಣಿಸುತ್ತೆ. ಆಮೇಲೆ ಇನ್ನೊಂದು ಬಂದು ಇದು ಸರೌಂಡಿಂಗ್ ನಾಯ್ಸ್ ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ಹತ್ರ ಬಂದು ಮಾತಾಡಿ. ಆಮೇಲೆ ಸ್ಪೀಕರ್ ಎದುರುಗಡೆ ಕುತ್ಕೊಂಡು ಮಾತಾಡಿ, ದೂರದಿಂದ ಕಿರ್ಚಾಡೋದು. ಆಮೇಲೆ ಇವಾಗ ಇನ್ನೊಂದು ಬಂದಿರೋದು ಇಯರ್ಫೋನ್ಸ್ ಬಳಸ್ತಾರಲ್ಲ ಸರ್, ಇಯರ್ಫೋನ್ಸ್ ಬಳಸಿ 60, 70, 80 dB volume ಇಟ್ಕೊಂಡಿರ್ತಾರೆ. ಅದು ಭಾಳ ಕಮ್ಮಿ ಮಾಡ್ಬೇಕು. ಮ್ಯಾಕ್ಸಿಮಮ್ ಲಿಮಿಟ್ವರೆಗೂ ಇಟ್ಕೊಳ್ಳಿ, ಏನೋ ತೊಂದರೆ ಆಗಲ್ಲ ಅಂತ ಕಂಪ್ನೀಸ್ ಅವ್ರು ಹೇಳ್ತಾರೆ, ಬಟ್ ಅದ್ರಲ್ಲಿ ಆ್ಯಕ್ಚುಲಿ ಭಾಳ ತೊಂದರೆಗಳಾಗ್ತಿದೆ. ಒಳ ಒಳಗೆ ಇನ್ಫೆಕ್ಷನ್ ಆಗೋದು, ಕಿವಿ ಕೇಳಿಸ್ದೇ ಇರೋದು ಎಲ್ಲ ಪ್ರಾಬ್ಲಮ್ ಆಗ್ತಿದೆ. ಆದಷ್ಟು ಎಲ್ಲ ಕಮ್ಮಿ, ಎಲ್ಲ ಸರ್ ಗ್ಯಾಡ್ಜೆಟ್ ಫ್ರೀ ಮಾಡ್ಕೊಬರ್ಬೇಕೀಗ ಮತ್ತೆ ಅಂತ ಹೇಳ್ತೀನಿ.
ಉತ್ತಮ ಆರೋಗ್ಯಕ್ಕೆ ದೇಹದ ಎಲ್ಲ ಅಂಗಾಂಗಗಳು ಭಾಳಷ್ಟು ಶ್ರೇಷ್ಠನೇ, ಕಾಪಾಡಿಕೊಳ್ಬೇಕಾದ್ರೆ ನಮ್ಮ ಕರ್ತವ್ಯ ಕೂಡ.
ಹೌದು
ಈ ಹೊರ ಕಿವಿಗೂ ಒಳ ಕಿವಿಗೂ ಒಂದು ವ್ಯತ್ಯಾಸ ಇರುತ್ತೆ. ನೋಡಲಿಕ್ಕೆ ಎಲ್ಲರಿಗೂ ಕಿವಿ ಕಾಣುತ್ತೆ, ಅದು ಕಿವಿ ಕೇಳಬೇಕಂದ್ರೆ ಒಂದು ಪರದೆ ಅಂತ ಇರ್ತದೆ. ಆ ಪರದೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಸರ್, ಕಿವಿ ಮೂರು ಭಾಗದಲ್ಲಿ ಡಿವೈಡ್ ಆಗಿದ್ದಾವೆ ಸರ್. ಅದರಲ್ಲಿ ಮೇಲ್ ಕಿವಿ, ಮಧ್ಯ ಕಿವಿ, ಒಳ ಕಿವಿ ಅಂತ. ಮೇಲ್ ಕಿವಿ ಮತ್ತೆ ಮಧ್ಯ ಕಿವಿಲಿ ಇನ್ಫೆಕ್ಷನ್ ಆಗ್ತಿರುತ್ತೆ. ಆ ಟಮಟೆ ಅನ್ನೋದೇನು ಬರುತ್ತಂತ, ಕಿವಿ ಟಮಟೆ ಅಂತ ಹೇಳ್ತೀವಲ್ಲ ಸರ್, ಅದು ಮಧ್ಯ ಕಿವಿಲಿರುತ್ತೆ. ಅದು ಶಬ್ದ ಹಿಂಗೆ ಹೊಡೆದಿದ ತಕ್ಷಣ ಅದು ವೈಬ್ರೇಟ್ ಆಗಿ ಒಳಗಡೆ ನರ್ವ್ಸ್ ಮುಖಾಂತರ ಪಾಸ್ ಆಗಿ ಬ್ರೈನಿಗೆ ನಮಗೆ ಶಬ್ದ ಐಡೆಂಟಿಫೈ ಮಾಡುತ್ತೆ. ಈ ಮೇಲ್ ಕಿವಿ ಮತ್ತೆ ಮಧ್ಯ ಕಿವಿಲಿ ಏನಾದ್ರು ತೊಂದರೆ ಇದ್ದು ಅದು ENT ಸ್ವಲ್ಪ ಸಾಲ್ವ್ ಮಾಡ್ಕೊಡ್ತಾರೆ. ಒಳಗಡೆ ಏನಾದ್ರು ನರದಲ್ಲಿ ಏನಾದ್ರು ದೋಷ ಕಾಣಿಸಿದ್ರೆ ಅದಕ್ಕೆ ನಾವು ಆಪ್ರೇಷನ್ ಆಗಿರ್ಬೋದು, ಇಲ್ಲ ಟ್ಯಾಬ್ಲೆಟ್ಸ್ ಕೊಟ್ಟು ಸರಿ ಮಾಡ್ತೀವಿ ಅಂತಾರೆ. ಬಟ್ ಆ್ಯಕ್ಚುಲಿ ಟ್ಯಾಬ್ಲೆಟಿಂದ ನರ ವೀಕ್ನೆಸ್ ಯಾವುದು ಸರಿ ಹೋಗಲ್ಲ ಸರ್. ಅದಕ್ಕೆ ಇಯರಿಂಗ್ ಏಡ್ಸ್ ಇರ್ಬೋದು, ಕಾಕ್ಲಿಯರ್ ಇಂಪ್ಲಾಂಟ್ಸ್ ಅಂತ ಬಂದಿದೆ ಇವಾಗ, ಅದನ್ನು ಕೊಡಬೇಕಾಗತ್ತೆ ಸರ್.
ಮಗುಗೆ ಭಾಷೆ ಉಚ್ಚಾರಣೆ ಮಾಡಲಿಕ್ಕೆ 6 ತಿಂಗಳ ನಂತರ ಅಂತ ಹೇಳ್ತಾರೆ. ಭಾಷೆ ಬೆಳವಣಿಗೆ ಆಗಲಿಕ್ಕೆ, ಮಾತು ಬೆಳವಣಿಗೆ ಆಗಲಿಕ್ಕೆ ಯಾವುದಾದ್ರು ಕ್ರಮಗಳು ಇದಾವ? ಅವನು ಯಾವ ರೀತಿ ಮನೆಯಲ್ಲಿ ಬೆಳೆಸಬೇಕು ತಂದೆ ತಾಯಿ ಅಥವಾ ಪೋಷಕರು?
ಆದಷ್ಟು ಮಾತಾಡಬೇಕು ಸರ್. ಕಿವಿ ಇವಾಗ ಫಸ್ಟ್ ಸ್ಟಾರ್ಟ್ ಆಗೋದೇ ಒಂದು ಸ್ಮೈಲಿಂದ, ಒಂದು ಕಮ್ಯುನಿಕೇಷನ್. ಇವಾಗ ಹೊಟ್ಟೆ ತುಂಬಿದ ತಕ್ಷಣ ಮಗು ನಗುತ್ತೆ ಇಲ್ಲ ಅಳುತ್ತೆ, ಅದರಿಂದನೇ ಕಮ್ಯುನಿಕೇಷನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಅದು ನಕ್ಕಾಗ ಓ ನಿಂಗೆ ಹೊಟ್ಟೆ ತುಂಬ್ತೇನಪ್ಪಿ ಅಂತ ಮಾತಾಡೋದ್ರಲ್ಲಿ ಕೇಳಿಸ್ಕೊತಾ ಇರಬೇಕು, ಅದನ್ನು ಹೇಳ್ಕೊಡ್ಬೇಕು ಅವರಿಗೆ. ಆಮೇಲೆ 6ನೇ ತಿಂಗಳಲ್ಲಿ ಬಬ್ಬ ಬಾ ಅಂತಂದ್ರೆ ನೀವು ಅದೇ ಥರ ಶಬ್ದ ಮಾಡೋದಾಗ್ಲಿ, ಇಲ್ಲ ಅಜ್ಜಿ ತಾತ ಮನೇಲಿದ್ದರೆ ಸ್ವಲ್ಪ ಕತೆಗಳು ಹೇಳೋದು, ಶ್ಲೋಕಗಳು ಹೇಳೋದು, ಪದ್ಯಗಳು ಹಾಡೋದು, ಅವೆಲ್ಲ ಏನಾಗುತ್ತೆ ಕಿವಿಗೆ ಶಬ್ದ ಬೀಳ್ತಾ ಇರುತ್ತೆ ಸರ್. ಅವರು ಆವಾಗಲೇ ತಕ್ಷಣ ರಿಪೀಟ್ ಮಾಡ್ದಲೇ ಇರ್ಬೋದು, ಬಟ್ ಅದೆಲ್ಲೋ ಕೇಳಿದಾಗ ಸಿಚುವೇಶನ್ ಬಂದಾಗ ಅವ್ರ ಮಕ್ಕಳು ಮಾತಾಡ್ತಾರೆ. ಆಮೇಲೆ ಅದೇ ಥರ ಇವಾಗ ಒಂದು ಸ್ನಾನ ಮಾಡಿಸ್ತಿರ್ಬೋದು, ನೀನು ನೋಡು ಈಗ ಕೈ ಹಾಕಿ ಸೋಪ್ ಹಾಕಿ ಉಜ್ತಾ ಇದ್ದೀನಿ, ಕಾಲು ಉಜ್ತಿದ್ದೀನಿ, ಆ ಥರ ಸಿಂಪಲ್ ಆಗಿ ಸ್ಟಿಮ್ಯುಲೇಟ್ ಮಾಡ್ತಾ ಹೋಗ್ಬೇಕಾಗತ್ತೆ ಸರ್.
ಮಗುವಿನ ಧ್ವನಿನ ಅನುಸರಿಸಿ ನಮ್ಮ ಧ್ವನಿನ ವ್ಯಕ್ತಪಡಿಸ್ಬೇಕಂತ ಹೇಳಿದ್ರಿ. ಕೆಲವೊಂದು ಸರಿ ತಾಯಿ ಅಥವಾ ಹಿರಿಯರು ಮಗುವಿನ ಜೊತೆ ಮಗುವಾಗಿ ವರ್ತನೆ ಮಾಡಬೇಕಾಗುತ್ತಲ್ವ?
ಹೌದು, ಖಂಡಿತ.
ಮಗು ಮಾತಾಡೋದು ಕಲಿತ ಮೇಲೆ ಓದುವ ಬರೆಯುವ ತೊಂದರೆಗಳನ್ನು ಯಾವ ಯಾವ ರೀತಿ ಗಮನಿಸಬಹುದು ಅಥವಾ ಬಗೆಹರಿಸಬಹುದು ಅಂತ ನಿಮ್ಮ ಥೆರಪಿಯಲ್ಲಿ ಸಿಗುತ್ತೆ?
ಇವಾಗ ಓದು ಬರಹದಲ್ಲೂ ತೊಂದರೆಗಳು ಕಾಣಿಸ್ತಾ ಇದೆ ಸರ್. ಇವಾಗ ಓದೋದೇನೋ ಬೈ ಹಾರ್ಟ್ ಮಾಡಿ ಕಲ್ತ್ಕೊಂತಿರ್ತಾರೆ, ಬಟ್ ಆ ಲೆಟರ್ ಐಡೆಂಟಿಫಿಕೇಶನ್ ಅನ್ನೋದಿರಲ್ಲ. ಲರ್ನಿಂಗ್ ಡಿಸೆಬಿಲಿಟಿ ಅಂತ ಕರಿತಿದ್ದೀವಿ. ಅದು ಕೆಲವೊಂದು ಕಡೆ ಇವಾಗ ಕೋವಿಡ್ ಆದಮೇಲೆ ಜಾಸ್ತಿ ಆಗ್ತಿದೆ ಮಕ್ಕಳಲ್ಲಿ. ಸೊ ಆದಷ್ಟು ಅದರಲ್ಲೂ ಅಷ್ಟೇ, ಇವಾಗ ಡಿಕ್ಟೇಷನ್ ಕೊಡೋದಾಗ್ಲಿ ಮಕ್ಕಳಲ್ಲಿ, ಇಲ್ಲ ಓದ್ಸಬೇಕಾದ್ರೆ ಕರೆಕ್ಟಾಗಿ ಓದ್ತಿದಾರ ನೋಡಿ, ಆ ಥರ ಏನಾದ್ರು ಇದ್ದರೆ ಖಂಡಿತ ಕರ್ಕೊಂಡು ಬನ್ನಿ. ಮತ್ತು ಇದೊಂದೇ ಅಲ್ಲ ಸರ್, ಇವಾಗ ತೊದ್ಲಿಕೆ ಇರ್ಬೋದು, ಇವಾಗ ಸಣ್ಣ ಮಕ್ಳ ವಾಯ್ಸೇ ಕಂಟಿನ್ಯೂ ಆಗ್ತಿರ್ಬೋದು ದೊಡ್ಡೋರಾದ್ಮೇಲೆ, ಅಂಥ ತೊಂದರೆಗಳು, ಆಮೇಲೆ ಬುದ್ಧಿಮಾಂದ್ಯತೆ, ಆಮೇಲೆ ಸ್ಟ್ರೋಕ್ ಬಂದು ಮಾತು ನಿಂತೋಗಿರುತ್ತಲ್ಲ ಸರ್, ಅಂತ ಎಲ್ಲ ಎಲ್ಲ ಇದ್ರಲ್ಲೂ ನಾವು ತರಬೇತಿ ಕೊಡ್ತೀವಿ ಸರ್. ಆದಷ್ಟು ನೀವು ಐಡೆಂಟಿಫೈ ಮಾಡಿ ಹತ್ರದಲ್ಲಿರೋ ಸ್ಪೀಚ್ ಲ್ಯಾಂಗ್ವೇಜ್ ಪೆಥಾಲಜಿಸ್ಟ್ ಹತ್ರ ಕರ್ಕೊಂಬನ್ನಿ.
ಯಾವ ವಯಸ್ಸಿನ ಮಕ್ಕಳಿಗೆ ಅತಿಯಾದಂಥ ಈ ಶ್ರವಣ ದೋಷ ಇರುತ್ತೆ?
ಸರ್ ಹೇಳಕ್ ಬರಲ್ಲ ಸರ್, ಒಬ್ಬೊಬ್ರಿಗೆ ಹುಟ್ಟಿನಿಂದನೇ ಬರುತ್ತೆ, ಒಬ್ಬೊಬ್ರಿಗೆ ಜ್ವರ ಬಂದು ಮೆದುಳಿಗೆ ಜ್ವರ ಹತ್ತದ ಮೇಲೆ ಕಿವಿ ಲಾಸ್ ಬಂದಿರುತ್ತೆ. ಆಮೇಲೆ family history of hearing loss, ಯಾರಿಗಾರು ನಿಮ್ಮ ಫ್ಯಾಮಿಲಿಯಲ್ಲಿ ರಿಲೇಟಿವ್ಸ್ಗೆ ಯಾರಿಗಾರು ಹಿಯರಿಂಗ್ ಲಾಸ್ ಇದ್ದರೆ ಅವ್ರದ್ದು ಜೆನೆಟಿಕ್ಸಿಂದನೂ ಕೌಂಟ್ ಆಗುತ್ತೆ.
ತಾವು ಹೇಳಿದಿರಿ ಯಾವ ವಯಸ್ಸಿನಲ್ಲಿ ಈ ಒಂದು ತೊಂದರೆಗಳು ಅನುಭವಿಸ್ತೀವೋ ಗೊತ್ತಿಲ್ಲ ಅಂತೇಳ್ಬಿಟ್ಟು. ಬಹುಶಃ 50-60 ವರ್ಷ ಆದವರು ಕೂಡ ಶ್ರವಣ ದೋಷ ಆರಂಭ ಆಯಿತು, ಆ ಸಂದರ್ಭ ತೊಂದರೆ ಆಯಿತು ಅಂದರೆ ಅವರಿಗೇನು ಯಾವ ರೀತಿ ಥೆರಪಿ ಕೊಡ್ತೀರಾ?
ಸರ್ ಅವರಿಗೆ ಥೆರಪಿ ಅನ್ನೋದೇನಿರಲ್ಲ, ಮಾತು ಬಂದಿರುತ್ತೆ, ಅವ್ರಿಗೆ ಎಷ್ಟು ಡಿಗ್ರಿ ಲಾಸ್ ಆಗಿರುತ್ತೆ. ಇವಾಗ ಆಡಿಯೋಮೆಟ್ರಿ ಅಂತ ಕರಿತೀವಿ ಸರ್, ಶ್ರವಣ ಎಷ್ಟು ಕೇಳಿಸುತ್ತೆ ಅಂತ ನಾವು ಅದನ್ನು ಟೆಸ್ಟ್ ಮಾಡಿ ಯಾವ ಥರ ಹಿಯರಿಂಗ್ ಏಡ್ ಸೆಟ್ ಆಗುತ್ತಲ್ಲ ಆ ಹಿಯರಿಂಗ್ ಏಡ್ನ ಟ್ಯೂನ್ ಮಾಡಿ ಪ್ರೋಗ್ರಾಮ್ ಮಾಡಿ ಕಿವಿಗೆ ಸೆಟ್ ಮಾಡಿಕೊಡ್ತೀವಿ. ಬಟ್ ಅದನ್ನು ಡೈಲಿ 8 to 9 hours use ಮಾಡಬೇಕಾಗತ್ತೆ ಅವ್ರು, ಇಲ್ಲ ಅಂದರೆ ಕಷ್ಟ ಆಗುತ್ತೆ.
ಅಂದರೆ ತಾವು ಹೊರಗಡೆ ಹೋದಾಗ ಮಾತ್ರ ಉಪಯೋಗಿಸ್ಬೇಕು, ಯಾರ ಜೊತೆ ಮಾತಾಡಬೇಕು?
ಇಲ್ಲ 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 ಸರ್, ಹಂಗೆಲ್ಲ ಏನಿಲ್ಲ ಸರ್, ಬೆಳಗ್ಗೆಯಿಂದ ರಾತ್ರಿವರೆಗೂ ನೀವು ಉಪಯೋಗಿಸ್ಲೇಬೇಕಾಗತ್ತೆ. ಬಟ್ ನಾವು ಹೇಳೋದು ಮಿನಿಮಮ್ 8 ಅವರ್ಸ್ ಬಳಸ್ಬೇಕಾಗತ್ತೆ ಅಂತ.
ಮನ ವಾಕ್ ಮತ್ತು ಶ್ರವಣ ಏನು ಥೆರಪಿ ಇಟ್ಕೊಂಡಿರಲ್ಲ, ಯಾವ್ಯಾವ ಅನುಕೂಲಗಳನ್ನು ಇಲ್ಲಿ ಬಂದಂಥ ರೋಗಿಗಳಿಗೆ ಅಥವಾ ಕಿವಿ ಕೇಳದಂಥ ಅಥವಾ ಮಾತು ಬರದಂಥವ್ರಿಗೆ ಯಾವ ರೀತಿ ನೀವು ಒದಗಿಸ್ತೀರಿ ಕೆಲವೊಂದು?
ಸರ್ ಇವಾಗ ಫಾರ್ ಎಕ್ಸಾಂಪಲ್ ತೊದ್ಲಿಕೆ ಇದೆ ಅಂದ್ಕೊಳ್ಳಿ, ತೊದ್ಲದು ಹೆಂಗೆ ಕರೆಕ್ಟ್ ಮಾಡ್ಬೋದು ಅದು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊತಾ ಹೋಗ್ತೀವಿ. ಆಮೇಲೆ ಇವಾಗ ಆ ಥರ ಹೇಳ್ಕೊತ ಹೋಗ್ಬೇಕು ಅಂದರೆ ಒಂದು 4-5 ಪ್ರಾಬ್ಲಮ್ಸ್ ಇರ್ತವೆ ಸರ್. ಇವಾಗ ಆಟಿಸಮ್ ಅಂತ ಕೇಳಿರ್ತೀರ, ತಂತನತೆ ಅಂತಾರೆ, ಮಕ್ಕಳು ತಂತನಲ್ಲೇ ಇರ್ತಾರೆ, ಯಾರ ಹತ್ರನೂ ಮಿಂಗಲ್ ಆಗಲ್ಲ, ಐ ಕಾಂಟ್ಯಾಕ್ಟ್ ಇರಲ್ಲ, ಆಮೇಲೆ ಆ ಥರದಕ್ಕೆಲ್ಲ ಅಟೆನ್ಷನ್ ಇರಲ್ಲ. ಅಂಥದನ್ನೆಲ್ಲ ಫಸ್ಟ್ ಬೇಸಿಕ್ ಇದರಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ನಾವು ಬರೀ ಮಾತು ಅಂದರೆ ಬರೀ ಮಾತೊಂದೇ ಅಲ್ಲ ಸರ್, ಕಮ್ಯುನಿಕೇಷನ್ ಬೇರೆ ರೀತಿಲೂ ಇರುತ್ತೆ. ಇವಾಗ ಒಂದು ಗೆಸ್ಚರ್ ಮಾಡ್ಬೋದು, ಇಲ್ಲ ನೀರು ಕುಡಿಯೋಕೆ ಹಿಂಗೆ ಕೇಳ್ಬೋದು, ಊಟ ಮಾಡೋಕೆ ಹಿಂಗೆ ಕೇಳ್ಬೋದು, ಇಲ್ಲ ಭಯ ಪಟ್ಟಿದ ತಕ್ಷಣ ಮಿಟ್ಟು ಬೀಳೋ ಅಂಥದ್ದು, ಅಂಥದ್ದೆಲ್ಲ ನೋಡ್ಕೊತಾ ಬರ್ತೀವಿ ಸರ್. ಸಣ್ಣ ಸಣ್ಣ ಇದರಿಂದನೂ ಇದು ತರಬೇತಿ ಕೊಟ್ಕೊತ ಹೋಗ್ತೀವಿ ನಾವು.
ಈ ಪಂಚೇಂದ್ರಿಯಗಳಲ್ಲಿ ಶ್ರವಣ ಮತ್ತು ಮಾತು, ನಾಲಿಗೆ ಭಾಳಷ್ಟು ಮುಖ್ಯ.
ಹೌದು.
ಅವು ಬಾರದೇ ಇದ್ದಂಥವ್ರು ಯಾವಾಗಲೂ ಏಕಾಂತ ವಾಸದಲ್ಲಿರ್ತಾರೆ. ಅವರೊಂದು ರೀತಿ ಮೌನಿಯಾಗಿ ಅಥವಾ ಯಾವುದೋ ಲೋಕದಲ್ಲಿರ್ತಾರೆ. ಅಂಥವ್ರು ಯಾವ ರೀತಿ ನೀವು ಥೆರಪಿ ಕೊಡಬಲ್ರಿ?
ಅವ್ರಿಗೆ ಬಂದು ಫಸ್ಟು ಅವ್ರ ಕಿವಿ ಕೇಳಿಸುತ್ತಾ ಇಲ್ಲ ನೋಡ್ತೀವಿ. ಅಕಸ್ಮಾತ್ ಕಿವಿ ಕೇಳಿಸೋದ್ರಲ್ಲಿ ಕಮ್ಮಿ ಇತ್ತು ಅಂದರೆ ಅದಕ್ಕೆ ಏನು ಹಾಕಬೇಕು ಅಂತ ಹಾಕಿ, ಅದು ಹಿಯರಿಂಗ್ ಏಡ್ ಹಾಕಿ ಅಲ್ಲಿಂದ ಸಣ್ಣ ಶಬ್ದದಿಂದ ಟ್ರೈನ್ ಮಾಡ್ತೀವಿ. ಈಗ ಒಂದು ಚಪ್ಪಾಳೆ ಹೊಡಿಯೋದಿರ್ಬೋದು, ಯಾವ ಕಡೆಯಿಂದ ಶಬ್ದ ಬರ್ತಿದೆ, ಇಲ್ಲ ಇದು ಯಾವ ಶಬ್ದ, ಇವಾಗ ಶಬ್ದ ಲೋಕಲೈಸೇಷನ್ ಅಂತೀವಿ. ಫಸ್ಟ್ ಯಾವ ಥರ ಶಬ್ದ ಬರುತ್ತೆ, ಎಲ್ಲಿಂದ ಬರ್ತಿದೆ ಅದನ್ನ ನೋಡ್ತಾರೆ. ಆಮೇಲೆ ಆ ಶಬ್ದನ ಐಡೆಂಟಿಫೈ ಮಾಡಬೇಕು, ಇದು ಚಪ್ಪಾಳೆ ಶಬ್ದನೇ ಅಂತ. ಆಮೇಲೆ ಅದಕ್ಕೆ ಸ್ಪೀಚ್ ಇಂಟ್ರೊಡ್ಯೂಸ್ ಮಾಡ್ತೀವಿ. ಈಗ ಬಾ ಪಾ ಅದರಲ್ಲಿ ಬರೀ ಒಂದು ನಂತರ ವ್ಯತ್ಯಾಸ ಇದೆ ಅಷ್ಟೇ. ಆ ಥರ ಟ್ರೈನ್ ಮಾಡ್ಕೊತ ಹೋಗ್ತೀವಿ ಸರ್.
ಇತ್ತೀಚೆಗೆ ತಾಯಂದಿರು ಮಕ್ಕಳ ಮೇಲಿನ ಪ್ರೀತಿ ಮಮತೆಯಿಂದ ಭಾಳಷ್ಟು ಮುದ್ದು ಮಾಡ್ತಾರೆ. ಹೆತ್ತವರಿಗೆ ಹೆಗ್ಗಣ ಮುದ್ದು ಆ ಮಾತು ನಿಜ. ಆದರೆ ಮಕ್ಕಳಿಗೆ ಯಾವ ರೀತಿ ಕಾಣಬೇಕು ಮನೆಯಲ್ಲಿ ಈ ರೀತಿ ತೊಂದರೆ ಆಗಬಾರ್ದಂದರೆ?
ಸಮಾನವಾಗಿ ನೋಡಬೇಕು ಸರ್. ಆ ಥರ ಮುದ್ದು ಮಾಡಿ ಇಲ್ಲ ಅಂತನಲ್ಲ, ಬಟ್ ಏನು ಅಂದರೆ ಅವ್ರದ್ರಲ್ಲಿ ಏನಾದ್ರು ಸಣ್ಣ ಪುಟ್ಟ ತೊಂದರೆ ಕಾಣಿಸಿದ್ರು ನೆಗ್ಲೆಕ್ಟ್ ಮಾಡ್ಬೇಕು. ಇವಾಗ ಫಸ್ಟ್ ಹೇಳ್ತಿದ್ರು, ಅಯ್ಯೋ ನೀನು 2 ವರ್ಷಕ್ಕೆ ಕಲಿತೆ ಬಿಡೋ, ನೀ 5 ವರ್ಷಕ್ಕೆ ಕಲಿತೆ ಬಿಡೋ, ನೋಡೋಣಂತೆ ಇನ್ನೂ ಟೈಮ್ ಇದೆ ಸರ್. ಇಲ್ಲ ಸರ್, ಇವಾಗಿನ ಕಾಲಕ್ಕೆ ಅದು ಹಳೇ ಜನ್ರೇಷನ್ ಆಗೋಯ್ತು. ಇವಾಗಿನ ಜನ್ರೇಷನ್ಗೆ ನಾನು ಹೇಳೋದು 1-1.5 ಇಯರ್ ಒಳಗೆ ಆದಷ್ಟು ನಿಮ್ಗೆ ಏನಾದ್ರು ತೊಂದರೆ ಕಾಣಿಸಿದ್ರೆ ದಯವಿಟ್ಟು ಕರ್ಕೊಂಡು ಬನ್ನಿ. ನಿಮ್ಮ ಪೀಡಿಯಾಟ್ರಿಷನ್ ಹತ್ರ ಆಗಿರ್ಬೋದು, ಇಲ್ಲ ಸ್ಪೀಚ್ ಲ್ಯಾಂಗ್ವೇಜ್ ಪೆಥಾಲಜಿಸ್ಟ್ ಹತ್ರ ಆಗಿರ್ಬೋದು, ಕರ್ಕೊಂಡು ಬನ್ನಿ ಅಷ್ಟೇ ಹೇಳೋದು ಸರ್ ನಾನು. ಆಮೇಲೆ ಇನ್ನೊಂದು ಬಂದು early identification leads to better intervention ಅಂತ ನಾವು ಹೇಳ್ತೀವಿ. ಹಂಗಾಗಿ ಅದಕ್ಕೆ ಆದಷ್ಟು ಬೇಗ ಕಂಡಿಡ್ಕೊಂಡು ನೀವು ಬೇಗ ಸ್ಟಾರ್ಟ್ ಮಾಡಿದ್ರೆ ಬೇಗ ಪ್ರೋಗ್ನೋಸಿಸ್ ಕಾಣ್ತೀವಿ. ಆಮೇಲೆ ಬ್ರೈನ್ ಡೆವಲಪ್ ಆಗ್ತಿರೋದು ಮಕ್ಕಳಿಗೆ ಬಿಲೋ 6 years sir. Example, ಇವಾಗ ಒಂದು ಸ್ವಿಚ್ ಆನ್ ಮಾಡಿದ್ವಿ ಅಂದರೆ ಇಲ್ಲಿಂದ ಆ ಕಡೆ ಲೈಟ್ವರೆಗೂ ಕರೆಂಟ್ ಪಾಸ್ ಆಗಬೇಕು. ಅದೇ ಥರ ನಮ್ಮ ಬ್ರೈನಲ್ಲೂ ನೆಟ್ವರ್ಕಿಂಗ್ ಇರುತ್ತೆ ಸರ್. ಆ ನೆಟ್ವರ್ಕಿಂಗು ಕರೆಕ್ಟಾಗಿ ಟ್ಯೂನ್ ಆಗ್ತಿರೋದು 6 ಇಯರ್ಸ್ ಆಫ್ ಏಜ್ವರೆಗೂ ಆಗ್ತಿರುತ್ತೆ. ಆ ಟೈಮಲ್ಲಿ ನೀವು ಎಷ್ಟು ತರಬೇತಿ ಕೊಡ್ತೀರಾ, ಎಷ್ಟು ಹೇಳ್ಕೊಡ್ತೀರಾ, ಮಕ್ಕಳು ಬೇಗ ಕಲಿತಾರೆ. ಇವಾಗ 6 ಇಯರ್ಸ್ ದಾಟಿದ ಮೇಲೆ ಪ್ರೋಗ್ನೋಸಿಸ್ ಕಾಣಿಸಲ್ವಾ ಮೇಡಮ್ ಅಂತ ನೀವು ಕೇಳ್ಬೋದು. ಅದು ಕಾಣಿಸುತ್ತೆ, ಬಟ್ ರೇಟ್ ಅನ್ನೋದು ಕಮ್ಮಿ ಆಗಿರುತ್ತೆ. 50% ಆಫ್ the time ಭಾಳ ಕಡಿಮೆ ಆಗ್ಬಿಟ್ಟಿರುತ್ತೆ ಸರ್.
ಭಾಳ ಉತ್ತಮವಾದಂಥ ಮಾಹಿತಿಗಳನ್ನು ನಮ್ಮ ಪ್ರೇಕ್ಷಕರಿಗೆ, ನಮ್ಮ ವೀಕ್ಷಕರಿಗೆ ಒದಗಿಸಿಕೊಟ್ರಿ. ನಮ್ಮ ನಕ್ಷತ್ರ TV ಮೂಲಕ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಮೇಡಮ್. ಪ್ರಿಯ ವೀಕ್ಷಕರೇ, ತಾವೆಲ್ಲ ಕೇಳಿದ್ರಲ್ಲ, ಮನ ವಾಕ್ ಮತ್ತು ಶ್ರವಣ ಕೇಂದ್ರ ಹರಿಹರದ ಮಾನಸ ಅನ್ನುವಂಥ BSc ಪದವೀಧರೆ, ಬಹುಶಃ ಮಾತು ಆಡದ, ಕಿವಿ ಕೇಳದಂಥ ಈ ವ್ಯಕ್ತಿಗಳಿಗೆ ಅಥವಾ ಬಾಲಕರಿಗೆ ಭಾಳ ಉತ್ತಮವಾದಂಥ ಥೆರಪಿಯನ್ನು ಕೊಡ್ತಾ ಇದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ನಾವು ಈ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ನಮಸ್ಕಾರ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ. ಸಾಂಪ್ರದಾಯಿಕ ವಿನ್ಯಾಸದ ಬಿಐಎಸ್ ಹಾಲ್ಮಾರ್ಕ್ ಆಭರಣಗಳು. ಮುಖ್ಯ ರಸ್ತೆ, ಹರಿಹರ.
ಕಳೆದ 40 ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ನಾವು ಹರಿಹರದ ಪ್ರಮುಖ ಇಂಡಸ್ಟ್ರಿಯಲ್ ಸಪ್ಲೈಯರ್ ಆಗಿದ್ದೇವೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, ಹರಿಹರ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.